ನಾವು ಬೇಡಿದ ವರವನ್ನು ಕರುಣಿಸುವಂಥ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥ ವಿಶೇಷ ಹಬ್ಬನೇ varamahalakshmi ಹಬ್ಬ ಅಥವಾ varamahalakshmi ವ್ರತ ಅಂತಲೂ ಕೂಡ ಇದನ್ನು ಕರೀತಾರೆ. ಈ ಹಬ್ಬವನ್ನು ಆಚರಣೆ ಇರೋರು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದ್ರೆ, ಇನ್ನು ಕೆಲವರು ಆಚರಣೆ ಇಲ್ಲದೆ ಇರೋರು ಕಳಸವನ್ನು ಸ್ಥಾಪನೆ ಮಾಡದೆ ಸರಳವಾಗಿ ಯಾವ ರೀತಿ ಮಾಡೋದು ಅಂತ ತುಂಬ ಜನ ಕೇಳಿದ್ರಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡದೆ varamahalakshmi ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಸರಳವಾಗಿ ಯಾರು ಬೇಕಾದರೂ ಪೂಜೆಯನ್ನು ಮಾಡ್ಬೋದು. ಅಂದರೆ ಮೊದಲನೇ ಸಲ varamahalakshmi ಪೂಜೆಯನ್ನು ಮಾಡಬೇಕು ಅಂದ್ಕೊಂಡ್ರೋರು, ಆಚರಣೆ ಇಲ್ಲದೇ ಇರೋರು, ಅಥವಾ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿದ್ರು ಕೂಡ ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ನಾವು ಇಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇಲ್ಲ. ಹಾಗಾಗಿ ಕಳಸ ಸ್ಥಾಪನೆ ಮಾಡದೆ ಯಾವುದೇ ಪೂಜೆಯನ್ನಾಗಲಿ ನಾವು ಮಾಡ್ಬೋದಾಗಿದೆ. ಈ ಒಂದು ಪೂಜೆಯನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು, ಹಾಗೆ ಲಕ್ಷ್ಮಿಗೆ ಇಷ್ಟವಾಗೋ ರೀತಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಯಾವ್ದ್ಯಾವುದು ಇಟ್ಟು ಪೂಜೆ ಮಾಡಬೇಕು ಅಂತ ನಿಮಗೂ ತಿಳ್ಕೊಬೇಕು ಅಂತ ಅನಿಸಿದ್ರೆ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ಸ್ ಮೂಲಕ ಬರೆದು ತಿಳಿಸಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ನೀವು ಲಕ್ಷ್ಮೀ ಪೂಜೆಯನ್ನು ನಿಮ್ಮ ದೇವ್ರ ಮನೆಯಲ್ಲೇ ಮಾಡ್ಬೋದು. ದೇವ್ರ ಮನೆ ಇಲ್ಲದೇ ಇರೋರು ಸಪ್ರೇಟಾಗಿ ಒಂದು ಪೀಠವನ್ನು ಇಟ್ಟು ಅಥವಾ ಒಂದು ಟೇಬಲ್ ಮೇಲೆ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಈ ಪೂಜೆಯನ್ನು ಮಾಡಬೇಕು ಅಂದರೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಕೊಳ್ಬೇಕು ಅಕ್ಕಿ ಹಿಟ್ಟಿನಿಂದ. ಈ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅಂತ ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ, ನೀವು ನೋಡ್ಬೋದು. ಆ ಅಷ್ಟದಳ ಪದ್ಮದ ರಂಗೋಲಿ ಮೇಲೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಪೀಠದ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀ ಫೋಟೋವನ್ನು ನಾನು ಆ ರಂಗೋಲಿ ಮೇಲೆ ಇಟ್ಕೊಂಡಿದ್ದೀನಿ. ಪಕ್ಕದಲ್ಲಿ ಇನ್ನೊಂದು ಮಣೆಯನ್ನು ಇಟ್ಟು ಆ ಮಣೆಗೂ ಕೂಡ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ಅದಕ್ಕೂ ಕೂಡ ಪೂಜೆಯನ್ನು ಮಾಡಿದ್ದೀನಿ. ಅದರ ಮೇಲೆ ಕಾಮಾಕ್ಷಿ ದೀಪವನ್ನು ಹಚ್ತೀನಿ. ಹಾಗಾಗಿ ಇನ್ನು ಲಕ್ಷ್ಮೀ ದೇವಿಯ ಫೋಟೋವನ್ನು ನೀಟಾಗಿ ಒರೆಸಿ ಅರ್ಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಮಲ್ಲಿಗೆ ಹೂವನ್ನು ಹಾಕಿ ಹಾಗೆ ಗೆಜ್ಜೆ ವಸ್ತ್ರವನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನು ಲಕ್ಷ್ಮೀ ಪೂಜೆಯಲ್ಲಿ ಬಹಳ ಮುಖ್ಯವಾದಂಥದ್ದು ಅಂದರೆ ಲಕ್ಷ್ಮಿಗೆ ಇಡುವಂಥ ಮಡಿಲಕ್ಕಿ. ಮಡ್ಲಕ್ಕಿಯನ್ನು ಯಾವ ರೀತಿ ಇಡಬೇಕು ಲಕ್ಷ್ಮಿಗೆ ಅಂತ ಈಗಾಗಲೇ ಸಪ್ರೇಟಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ನೀವು ಆ ವಿಡಿಯೋ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಯಾವ್ಯಾವ ವಸ್ತುಗಳನ್ನು ಮುಖ್ಯವಾಗಿ ಇಡಬೇಕು ಅನ್ನೋದು ಅರ್ಥ ಆಗತ್ತೆ. ಇವಾಗ ಲಕ್ಷ್ಮಿ ಮುಂದೆ ಹಚ್ಚುವಂಥ ದೀಪಗಳನ್ನು ತಯಾರು ಮಾಡ್ಕೊಂಡಿದ್ದೀನಿ. ದೀಪಕ್ಕೆ ಎಣ್ಣೆನೋ ಅಥವಾ ತುಪ್ಪನೋ ನಿಮ್ಮ ಕೈಲಿ ಶಕ್ತಿ ಇದ್ದರೆ ಅದನ್ನು ಹಾಕ್ಬೋದು.
ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿಯನ್ನು ಹಾಕಬೇಕಾಗತ್ತೆ. ಎರಡೆರಡು ಬತ್ತಿಗಳನ್ನು ತಿರುವಿ ಹಾಕಬೇಕು. ಅನಂತರ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ದೀಪವನ್ನು ಹಚ್ಚುವಾಗ ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ಹೇಳಿಕೊಂಡು ದೀಪಗಳನ್ನು ಹಚ್ಚಿ ದೀಪಕ್ಕೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕು. ದೀಪ ಹಚ್ಕೊಂಡು ದೀಪಗಳಿಗೆ ಪೂಜೆ ಸಲ್ಲಿಸಿದ ನಂತರ ಲಕ್ಷ್ಮೀ ಫೋಟೋ ಮುಂದೆ ಚಿಕ್ಕದಾದ ಮರದ ಮಣೆಯನ್ನು ಇಟ್ಕೊಂಡಿದ್ದೀನಿ. ಆ ಮರದ ಮಣೆ ಮೇಲೆ ಶ್ರೀ ಅಂತ ರಂಗೋಲಿಯನ್ನು ಹಾಕ್ಕೊಂಡು ಆ ರಂಗೋಲಿಗೂ ಕೂಡ ಪೂಜೆಯನ್ನು ಮಾಡಿ ಅನಂತರ ಅಭಿಷೇಕ ಮಾಡಿ ಅಲಂಕಾರ ಮಾಡಿರುವಂಥ ಲಕ್ಷ್ಮಿಯ ವಿಗ್ರಹವನ್ನು ಆ ಒಂದು ಮಣೆಯ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಅನಂತರ ಲಕ್ಷ್ಮಿಯ ಎರಡೂ ಬದಿಯಲ್ಲೂ ಕೂಡ ನಮ್ಮ ಮನೆಯಲ್ಲಿರುವಂಥ ಆನೆಗಳನ್ನು ಇಟ್ಟಿದ್ದೀನಿ. ಈ ಆನೆಗಳು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಬಂದಿರುವಂಥದ್ದು. ಬೆಳ್ಳಿ ಆನೆಗಳು, ಒಳಗಡೆ ಮರ ಇರುತ್ತೆ, ಮೇಲೆ ಬೆಳ್ಳಿಯ ಕೋಟಿಂಗಲ್ಲಿ ಮಾಡಿರುವಂಥ ಆನೆಗಳಿದು. ಈ ಆನೆಗಳಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಇದೆಲ್ಲವುದು ಅಲಂಕಾರಕ್ಕೆ ಇಡ್ತಾ ಇರುವಂಥದ್ದು. ಮನೆಯಲ್ಲಿ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇರೋರು ಇಡಲೇಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಆನೆಗಳಿಗೂ ಹೂವನ್ನು ಇಟ್ಟಿದ್ದೀನಿ, ಹಾಗೆ ಲಕ್ಷ್ಮೀ ದೇವಿಗೂ ಕೂಡ ಹೂಗಳನ್ನು ಮುಡಿಸಿ ಅಲಂಕಾರ ಮಾಡಿದ್ದೀನಿ. ಇವಾಗ ಲಕ್ಷ್ಮೀ ದೇವಿಯ ಮುಂದೆ ಚಿಕ್ಕ ಚಿಕ್ಕ ಮಡಿಕೆಗಳಲ್ಲಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಇಡ್ತಾ ಇದ್ದೀನಿ. ಒಂದರಲ್ಲಿ ಲಕ್ಷ್ಮೀ ದೇವಿಯ ನಾಣ್ಯಗಳು, ಮತ್ತೊಂದರಲ್ಲಿ ಬಳೆಗಳು, ಮತ್ತೊಂದರಲ್ಲಿ ಕವಡೆ ಮತ್ತು ಗೋಮತಿ ಚಕ್ರಗಳು, ಮತ್ತೊಂದರಲ್ಲಿ ಕಮಲದ ಬೀಜಗಳು, ಹಾಗೆ ಮತ್ತೆ ಇನ್ನೊಂದರಲ್ಲಿ ಅರ್ಶಿಣದ ಕೊಂಬನ್ನು ಇಟ್ಟಿದ್ದೀನಿ. 5 ಮಡಿಕೆಗಳಲ್ಲಿ 5 ವಿವಿಧ ಬಗೆಯ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ನಾನು ಪೂಜೆಯಲ್ಲಿ ಇಟ್ಟಿದ್ದೀನಿ. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನಾನು ಈ ಚಿಕ್ಕ ಚಿಕ್ಕ ಮಡಿಕೆಗಳನ್ನು ಪೇಂಟ್ ಮಾಡಿ ಇಟ್ಟಿದ್ದೆ, ಅದು ಹಾಗೆ ಇತ್ತು. ಅವುಗಳನ್ನು ಇವಾಗ ಪೂಜೆಗೆ ಬಳಸಿದ್ದೀನಿ. ಈ ಥರದ ಮಡಿಕೆಗಳು ಇಲ್ಲದೇ ಇದ್ದರೆ ನಿಮ್ಮ ಮನೆಯಲ್ಲಿ ಎಷ್ಟು ವಸ್ತುಗಳಿದೆಯೋ, ಅಂದರೆ ಕವಡೆ, ಗೋಮತಿ ಚಕ್ರಗಳು ಅದೆಲ್ಲದನ್ನು ಕೂಡ ಒಂದು ತಟ್ಟೆಯಲ್ಲಿ ಅಥವಾ ಬಟ್ಲಲ್ಲಿ ಹಾಕಿ ನೀವು ಲಕ್ಷ್ಮಿಯ ಮುಂದೆ ಪೂಜೆಗೆ ಇಡ್ಬೋದು ಅಥವಾ ಅರ್ಚನೆಗೂ ಕೂಡ ಬಳಸ್ಬೋದು. ಇವಾಗ ಪೂಜೆ ಶುರು ಮಾಡೋದಕ್ಕೂ ಮುಂಚೆ ಗಣಪತಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಗಣಪತಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ, ವಸ್ತ್ರವನ್ನು ಅರ್ಪಿಸಿ, ಹೂಗಳನ್ನು ಇಟ್ಟು ಧೂಪವನ್ನು ಹಚ್ಚಿ ದೇವರನ್ನು ಆವಾಹನೆ ಮಾಡ್ತಾಯಿದ್ದೀನಿ.
ಹೊಸದಾಗಿ ಬಂದಿರುವಂತಹ ಧೂಪ್ ಸ್ಟಿಕ್ಕನ್ನು ಇವತ್ತು ಹಚ್ಚಿದ್ದೀನಿ. ಇಲ್ಲೇ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಅದು ಸಿಕ್ತು, ಹಾಗಾಗಿ ಅದನ್ನು ತೊಗೊಂಡು ಬಂದೆ. ತುಂಬ ವಾಸನೆ ಚೆನ್ನಾಗಿದೆ, ಅಂದರೆ ಸುವಾಸನೆ ಚೆನ್ನಾಗಿದೆ, ಜೊತೆಗೆ ಜಾಸ್ತಿ ಸಮಯ ಅದು ಉರಿತಾ ಇರುತ್ತೆ. ಇನ್ನು ಇಲ್ಲಿ ಅಲಂಕಾರಕ್ಕೆ ಉರುಳಿಯಲ್ಲಿ ನೀರು ಹಾಕಿ ಗುಲಾಬಿ ಹೂಗಳು ಹಾಗೆ ಸೇವಂತಿಗೆ ದಳಗಳನ್ನು ಹಾಕಿ ಅಲಂಕಾರ ಮಾಡ್ತಾಯಿದ್ದೀನಿ. ಇನ್ನು ಲಕ್ಷ್ಮಿಗೆ ನೈವೇದ್ಯಕ್ಕೆ 5 ಬಗೆಯ ಹಣ್ಣುಗಳು ಹಾಗೆ ಬಳೆಗಳು, ಹೂಗಳು ಎಲ್ಲದೂ ಕೂಡ ಸಪ್ರೇಟಾಗಿ ಒಂದೊಂದು ತಟ್ಟೆಗಳಲ್ಲಿ ಇಟ್ಟು ಲಕ್ಷ್ಮಿಯ ಮುಂದೆ ಇಡ್ತಾ ಇದ್ದೀನಿ. ಇನ್ನು ಲಕ್ಷ್ಮಿಯ ಮುಂದೆ ನಾವು ವಿವಿಧ ಬಗೆಯ ತಿಂಡಿಗಳು, ಹಣ್ಣುಗಳು ಈ ಥರ ತಟ್ಟೆಗಳನ್ನು ಜೋಡಿಸಿ ಇಡ್ತೀವಿ. ಆ ತಟ್ಟೆಗಳನ್ನು ಎಷ್ಟೆಷ್ಟು ಜೋಡಿಸ್ಬೇಕು, ಯಾವ ರೀತಿ ಜೋಡಿಸ್ಬೇಕು ಅನ್ನೋದನ್ನು ಕೂಡ ಮುಂದೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲಂಕಾರ ಹಾಗೆ ಪೂಜೆಗೆಲ್ಲದೂ ಕೂಡ ಅಣಿ ಮಾಡ್ಕೊಂಡಿದ ನಂತರ ಗಣಪತಿಯನ್ನು ಪೂಜೆ ಮಾಡಿ ಆನಂತರ ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಗಣಪತಿಗೆ ಈಗಾಗಲೇ ಅರಿಶಿನ, ಕುಂಕುಮ, ಅಕ್ಷತೆ, ವಸ್ತ್ರ ಹಾಗೆ ಹೂವು ಎಲ್ಲ ಸಮರ್ಪಿಸಿದ್ದಾಗಿದೆ. ಇವಾಗ ಧೂಪವನ್ನು ತೋರಿಸಿ ಆರತಿಯನ್ನು ಮಾಡಿ ಚಿಕ್ಕದಾಗಿ ಏನಾದರೂ ನೈವೇದ್ಯವನ್ನು ಮಾಡಬೇಕು. ಬೆಲ್ಲನೋ ಕಲ್ಸಕ್ಕರೆನೋ ಡ್ರೈ ಫ್ರೂಟ್ಸು ಏನಾದರೂ ಇಟ್ಟು ನೈವೇದ್ಯ ಮಾಡಿ ಅನಂತರ ಇವಾಗ ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಿದ್ದೀನಿ. ಲಕ್ಷ್ಮಿಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಬೇಕು. ಅನಂತರ ಧೂಪವನ್ನು ತೋರಿಸಿ ಲಕ್ಷ್ಮಿಯನ್ನು ಆವಾಹನೆ ಮಾಡಬೇಕು. ನಿಮ್ಮ ಸಂಕಲ್ಪ ಏನಾದರೂ ಇದ್ದರೆ ಅದನ್ನು ಹೇಳಿಕೊಂಡು ಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಸಂಕಲ್ಪ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಕೋರಿಕೆಗಳಿದ್ದರೆ, ಯಾವುದಾದ್ರೂ ಕೆಲಸ ಆಗಬೇಕು ಅಂದ್ಕೊಂಡಿದ್ರೆ ಅದನ್ನು ಹೇಳ್ಕೊಳ್ಳಿ. ಈ ಕೆಲಸವನ್ನು ನನಗೆ ಮಾಡಿಕೊಡು ತಾಯಿ, ಅಥವಾ ಈ ಒಂದು ಕೆಲಸವನ್ನು ನೆರವೇರಿಸುವಂಥ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮಿಗೆ ಧೂಪವನ್ನು ತೋರಿಸಿ ನಮ್ಮ ಮನೆಗೆ ಆವಾಹನೆ ಮಾಡಬೇಕಾಗತ್ತೆ. ಇವತ್ತಿನ ದಿನ ನಮ್ಮ ಮನೆಗೆ ಬಂದು ನೆಲೆಸಿ ನಾನು ಸಲ್ಲಿಸುವಂಥ ಪೂಜೆಯನ್ನು ಸ್ವೀಕರಿಸುವಂಥ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ ಆವಾಹನೆ ಮಾಡಿ ಅನಂತರ ಅರ್ಚನೆಯನ್ನು ಮಾಡಬೇಕು. ಅರ್ಚನೆಗೆ ಇವತ್ತು ನಾನು ಬೆಳ್ಳಿ ಹೂಗಳನ್ನು ಬಳಸ್ತಾ ಇದ್ದೀನಿ. ಬೆಳ್ಳಿ ಹೂಗಳನ್ನು ಲಕ್ಷ್ಮಿ ಮುಂದೆ ಒಂದು ಚಿಕ್ಕದಾಗಿ ಒಂದು ತಟ್ಟೆ ಇಟ್ಟು ಆ ತಟ್ಟೆಯ ಒಳಗಡೆ ಬೆಳ್ಳಿ ಹೂಗಳನ್ನು ಹಾಕ್ತಾ ಅರ್ಚನೆಯನ್ನು ಮಾಡ್ತಾಯಿದ್ದೀನಿ. ಬೆಳ್ಳಿ ಹೂಗಳಿದ್ದರೆ ಬೆಳ್ಳಿ ಹೂಗಳನ್ನು ಅರ್ಚನೆಗೆ ಬಳಸಿ, ಬೆಳ್ಳಿ ಹೂಗಳಿಲ್ಲದೆ ಇದ್ದರೆ ಬಿಳಿ ಹೂವು ಅಥವಾ ಅಕ್ಷತೆಯನ್ನು ಬಳಸ್ಬೋದು, ವಿವಿಧ ಬಗೆಯ ಪತ್ರೆಗಳನ್ನು ಬಳಸ್ಬೋದು, ಅಥವಾ ಇದ್ಯಾವುದೂ ಇಲ್ಲ ಅಂತಂದರೆ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಲಕ್ಷ್ಮಿಯ ಅಷ್ಟೋತ್ತರವನ್ನು ಒಂದೊಂದೇ ಅಷ್ಟೋತ್ತರವನ್ನು ಹೇಳಿಕೊಂಡು ಉಂಗುರದ ಬೆರಳಿನಲ್ಲಿ ಕುಂಕುಮವನ್ನು ತಗೊಂಡು ಒಂದು ಚಿಟಿಕೆ ಕುಂಕುಮವನ್ನು ಆ ತಟ್ಟೆಯಲ್ಲಿ ಅಥವಾ ವೀಳ್ಯದೆಲೆ ಮೇಲೆ ಹಾಕ್ತಾ ಹೋಗೋದು. ಇದನ್ನೇ ಕುಂಕುಮಾರ್ಚನೆ ಅಂತ ನಾವು ಕರೆಯುವಂಥದ್ದು. ಕುಂಕುಮಾರ್ಚನೆ ಅಥವಾ ಅರ್ಚನೆ ಆದ ನಂತರ ಮತ್ತೊಮ್ಮೆ ಧೂಪವನ್ನು ಮಾಡಬೇಕು.
ಅಗರಬತ್ತಿಯಿಂದ ಧೂಪವನ್ನು ಮಾಡಿದಾದಮೇಲೆ 5 ರೀತಿಯಾದಂತಹ ಆರತಿಯನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಏಕಾರತಿ, ತ್ರಯಾರತಿ, ಪಂಚಾರತಿ, ಮಹಾಮಂಗಳಾರತಿ ಹಾಗೆ ಧೂಪವನ್ನು ತೋರಿಸ್ಬೇಕು. ಕೊನೆಯದಾಗಿ ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗತ್ತೆ. 5 ಬಗೆಯ ಆರತಿಗಳನ್ನು ಯಾವ ರೀತಿ ಮಾಡಬೇಕು, ಹಾಗೆ ಅವುಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇದುವರೆಗೂ ಕೂಡ ಯಾರೂ ಆ ವಿಷಯಗಳ ಬಗ್ಗೆ ತಿಳಿಸಿಲ್ಲ. ನೀವೇನಾದರೂ ಆ ವಿಡಿಯೋ ನೋಡಿರಲಿಲ್ಲ ಅಂದರೆ ಖಂಡಿತ ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ. ಆ ವಿಡಿಯೋದಲ್ಲಿ ಏಕಾರತಿ ಅಂದ್ರೇನು, ತ್ರಯಾರತಿ ಅಂದ್ರೇನು, ಪಂಚಾರತಿ ಅಂದ್ರೇನು ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಏಕಾರತಿ, ತ್ರಯಾರತಿ, ಪಂಚಾರತಿ ಆಗಿದೆ. ಪಂಚಾರತಿ ಆದ ನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ನೀವು ಏನು ಸಿಹಿ ಇಟ್ಟಿರ್ತೀರೋ, ಒಬ್ಬಟ್ಟು, ಪಾಯಸ ಅಥವಾ ಬೆಲ್ಲದನ್ನ, ಏನು ಕೋಸಂಬರಿ ಪಾನಕ ಆಗಿರ್ಬೋದು, ಅಥವಾ ಹಣ್ಣುಗಳನ್ನು ಇಟ್ಟಿದ್ರೆ, ಹಾಲನ್ನು ಇಟ್ಟಿದ್ರೆ, ಇದನ್ನು ಯಾವುದನ್ನು ಇಟ್ಟಿರ್ತೀರೋ ಅದನ್ನು ದೇವಿಗೆ ನಿವೇದನೆಯನ್ನು ಮಾಡಬೇಕಾಗತ್ತೆ. ನೈವೇದ್ಯ ಆದಮೇಲೆ ಒಂದು ಕಾಯನ್ನು ಸಂಕಲ್ಪ ಮಾಡಿ, ಅಂದರೆ ನೀವು ಏನು ಮನಸ್ಸಿನಲ್ಲಿ ಅಂದ್ಕೊಂಡು ಪೂಜೆಯನ್ನು ಮಾಡ್ತಾ ಇರ್ತೀರೋ ಅಂತಹದ್ದನ್ನು ಸಂಕಲ್ಪ ಮನಸ್ಸಿನಲ್ಲಿ ಮಾಡಿಕೊಂಡು ಅನಂತರ ಆ ಕಾಯನ್ನು ಒಡೆದು ನೈವೇದ್ಯವನ್ನು ಮತ್ತೆ ಮಾಡಬೇಕು. ನೈವೇದ್ಯ ಆದ ನಂತರನೇ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕು, ಕರ್ಪೂರವನ್ನು ಹಚ್ಕೊಂಡು.
ಮಹಾಮಂಗಳಾರತಿ ಆದಮೇಲೆ ಲಕ್ಷ್ಮಿಗೆ ಸಾಂಬ್ರಾಣಿ ಧೂಪವನ್ನು ತೋರಿಸ್ಬೇಕು. ಲಕ್ಷ್ಮಿಗೆ ಮಾತ್ರ ಅಲ್ಲದೆ ಇಡೀ ಮನೆಗೆ ಸಾಂಬ್ರಾಣಿ ಧೂಪವನ್ನು ನೀವು ತೋರಿಸ್ಬೇಕಾಗತ್ತೆ. ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಸಾಂಬ್ರಾಣಿ ಧೂಪವನ್ನು ಮನೆಯಲ್ಲಿ ಹಾಕೋದ್ರಿಂದ ಆ ಯಾವುದೇ ಒಂದು ಕೆಟ್ಟ ಶಕ್ತಿ ಇರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಇರ್ಬೋದು, ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಅನಂತರ ಕೊನೆಯದಾಗಿ ಮಾಡುವಂತಹ ಆರತಿ ಕೆಂಪು ನೀರಿನ ಆರತಿ ಅಥವಾ ದೃಷ್ಟಿ ಆರತಿ. ಲಕ್ಷ್ಮಿಗೆ ಇಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿ ಆಕೆಯನ್ನು ಹೊಗಳಿ ಅರ್ಚನೆಯನ್ನು ಮಾಡಿರ್ತೀವಿ. ಲಕ್ಷ್ಮಿಗೆ ದೃಷ್ಟಿಯಾಗಿರುತ್ತೆ. ಮನುಷ್ಯರಿಗೆ ಮಾತ್ರನೇ ದೃಷ್ಟಿ ಆಗತ್ತಾ? ಖಂಡಿತವಾಗ್ಲೂ ಅಲ್ಲ. ಲಕ್ಷ್ಮಿಗೂ ಕೂಡ ಇಷ್ಟೊಂದು ಒಡವೆಗಳನ್ನಾಗಲಿ ಅಥವಾ ಹೂಗಳನ್ನಾಗಲಿ ವಿವಿಧ ಬಗೆಯ ಹೆಸರುಗಳನ್ನು ಹೇಳ್ಕೊಂಡು ಅರ್ಚನೆ ಮಾಡಿದರೂ ಕೂಡ ಲಕ್ಷ್ಮಿಗೂ ದೃಷ್ಟಿಯಾಗಿರುತ್ತೆ. ಹಾಗಾಗಿ ಲಕ್ಷ್ಮಿಗೆ ದೃಷ್ಟಿ ಆರತಿಯನ್ನು ತೆಗೆದು ಲಕ್ಷ್ಮೀ ದೇವಿಗೆ ದೃಷ್ಟಿ ಬೊಟ್ಟನ್ನು ಇಡಬೇಕು. ಇದಿಷ್ಟು ಪೂಜೆ ಅರ್ಚನೆ ಹಾಗೆ ಆರತಿಗಳೆಲ್ಲ ಮುಗಿದ ನಂತರ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು 3 ಸಲ ಪ್ರದಕ್ಷಿಣೆ ಹಾಕಿ ದೇವರಿಗೆ ಅರ್ಪಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ದೇವಿಯನ್ನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳಿ. ನಾನು ಈ ಪೂಜೆಯಲ್ಲಿ ಬ್ಲೌಸ್ ಪೀಸನ್ನು ಮಡ್ಲಕ್ಕಿಯಲ್ಲಿ ಇಟ್ಟಿರೋದ್ರಿಂದ ಮತ್ತೆ ಯಾವುದೇ ಬ್ಲೌಸ್ ಪೀಸು ಅಥವಾ ಸೀರೆ ಇಟ್ಟು ಪೂಜೆಯನ್ನು ತೋರಿಸಿಲ್ಲ. ನೀವು ಲಕ್ಷ್ಮಿಗೆ ಅಂತ ಸಪ್ರೇಟಾಗಿ ಸೀರೆಯನ್ನು ತಗೊಂಡು ಬಂದಿದ್ದರೆ ಆ ಸೀರೆಯನ್ನು ಕೂಡ ಮಡ್ಲಕ್ಕಿ ಜೊತೆ ಇಟ್ಬಿಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಇನ್ನು ಸಂಜೆಯಲ್ಲಿ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಇರುವಂಥ ಒಂದು 3 ಜನಕ್ಕಾಗಿರ್ಬೋದು, 5 ಜನಕ್ಕಾಗಿರ್ಬೋದು, ನಿಮ್ಮ ಮನೆಗೆ ಯಾರು ಬರ್ತಾರೋ ಅವ್ರಿಗೆ ಆಗಲಿ ಅರ್ಶಿನ ಕುಂಕುಮವನ್ನು ಕೊಟ್ಟು ಕಳಿಸ್ಬೇಕಾಗತ್ತೆ ತಾಂಬೂಲದ ಜೊತೆ. ಅನಂತರ varamahalakshmi ಹಬ್ಬದ ದಿವಸನೇ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಲಕ್ಷ್ಮೀ ದೇವಿಯ ಫೋಟೋವನ್ನು 3 ಸಲ ಬಲಭಾಗಕ್ಕೆ ಸ್ವಲ್ಪ ಅಲುಗಾಡಿಸಿ ಅಥವಾ ಆ ದೇವಿ ಮೇಲೆ ಇಟ್ಟಿರುವಂಥ ಹೂಗಳನ್ನು ಬಲಭಾಗಕ್ಕೆ 3 ಸಲ ಕೈಯಲ್ಲಿ ಈ ಥರ ಅಂದರೆ ಕೂಡ ಅಲ್ಲಿಗೆ ವಿಸರ್ಜನೆ ಆದಂಗಾಗತ್ತೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮತ್ತೊಂದು ಸಲ ಪೂಜೆಯನ್ನು ಮಾಡಿಬಿಟ್ಟು ಅನಂತರ ನೀವು ಎಲ್ಲ ವಸ್ತುಗಳನ್ನು ಎತ್ತಿಟ್ಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಸರಳವಾಗಿ varamahalakshmi ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಸುಂದರವಾದಂಥ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.